Dandeli ತಾಲೂಕಿನ ಅಂಬಿಕಾನಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೆಪಿಸಿ ಕಡೆ ಹೋಗುವ ಮಾರ್ಗದಲ್ಲಿ ಶನಿವಾರ ರಾತ್ರಿ ಬೃಹತ್ ಗಾತ್ರದ ಆನೆ ರಸ್ತೆ ಮೇಲೆ ಸಂಚರಿಸಿದ ಘಟನೆ ಸ್ಥಳೀಯರಲ್ಲಿ ಭೀತಿ ಮೂಡಿದೆ. ರಾತ್ರಿ ಸುಮಾರು 8 ಗಂಟೆ ಸುಮಾರಿಗೆ ಅಂಬಿಕಾನಗರದಲ್ಲಿರುವ ಕಾರ್ಮಿಕರು ಕೆಲಸಕ್ಕೆ ಕೆಪಿಸಿಗೆ ತೆರಳುವ ವೇಳೆ ಆನೆ ಆಕಸ್ಮಿಕವಾಗಿ ರಸ್ತೆ ಮೇಲೆ ಕಾಣಿಸಿಕೊಂಡಿದೆ. ಆನೆ ರಾಜಾರೋಷದಿಂದ ರಸ್ತೆ ಮೇಲೆ ನಿಧಾನವಾಗಿ ನಡೆಯುತ್ತಿರುವುದು ದೃಶ್ಯವನ್ನ ಕಾರ್ಮಿಕರು ತಮ್ಮ ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದಾರೆ. ಈ ಘಟನೆ ಬಳಿಕ ಸ್ಥಳೀಯರು ಈ ಪ್ರದೇಶದಲ್ಲಿ ಸಂಚರಿಸುವವರಿಗೆ ಎಚ್ಚರಿಕೆ ನೀಡಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ದಾಂಡೇಲಿ ಹಾಗೂ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಕಾಡು ಪ್ರಾಣಿಗಳ ಸಂಚಾರ ಹೆಚ್ಚಾಗಿದೆ.
ಎಲ್ಲಿಂದ ತಪ್ಪಿಸ್ ಸರ್ ಇದೆ? ಎಲ್ಲಿಂದ ಇಳಿದು ಅಂತ ಇದೆ.
ಇಲ್ಲೇ ಅಲ್ಲಿ ಜಾಗ ಇದೆ ನೋಡ್ರಿ, ಒಂದು ಜಾಗ ಇದೆ.
ಯಪ್ಪ, ಭಯಂಕರ ದೊಡ್ಡದಿದೆ ರೀ ಅದು.
ಅದು ಉಲ್ಟಾ ತಿರುಗಿ ಬಂದು ನಿಂದ್ರಬಾರ್ದು ನಮ್ಗ.
ಬರಾಬರಿ ಇದೆ ಅದು.
ಲೈಟ್ ಆಫ್ ಮಾಡ್ರಿ.
ದೊಡ್ಡದಿದಲ್ಲ, ಹೌದು ದೊಡ್ಡದಿದೆ, ಹೌದು ದೊಡ್ಡದಿದೆ, ಸಿಕ್ಕಾಪಟ್ಟೆ ದೊಡ್ಡದಿದೆ.
ನಿಂದ್ರಿ ನಿಂದ್ರಿ.
ದೊಡ್ಡದಂಗ ಅನ್ಸ್ತದ ಅಷ್ಟೇ. ಗಾಡಿ ಹತ್ರ ಇತ್ತಲ್ಲ ಅವಾಗ, ಫುಲ್ ಮುಖ ತಲೆ ಇಷ್ಟ್ ದೊಡ್ಡದಿದೆ ಅದು.
ಏ ಹೋಗ್ಬೇಡ್ರಿ, ನಿಂದ್ರಿ.
ಇಲ್ಲ, ಹೋಗುತ್ತೆ ಸರ್, ಈಗ ಅಲ್ಲಿ ಜಾಗ ಇದೆ ಅಲ್ಲಿ.
ಅಲ್ಲ, ಅದ್ ಎಲ್ಲರೂ ಹೋಗ್ಲಿ, ನೀವು ಮುಂದೆ ಹೋಗಕ್ ಹೋಗ್ಬೇಡ್ರಿ. ಅಲ್ಲ, ಸೀಟ್ ಬಂದ್ ತಿರ್ಸ್ಕಂತಂದ್ರ ನಾವು ಒಟ್ರು.
ಏ ಅದು ಫಾಸ್ಟ್ ಹೋಗತ್, ಮತ್ತೆ ಫಾಸ್ಟ್ ಓಡತ್, ನಮ್ಗೆ ಫಾಸ್ಟ್ ರಿವರ್ಸ್ ತೊಗೊಳಕಾಗಲ್ಲ.
ಹಾ.
Nikhila Surkar, KNN Kannada news, Ramanagara.